ಎರಡು ನಿಮಿಷ ಅಂತ ಮಾತುಕತೆ ಶುರುವಾಯಿತು, ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಅಲ್ಲಿ ಹತ್ತನ್ನೆರಡು ನಿಮಿಷ ಮಾತಾಡಿದ್ದೀವಿ. ಅಂದರೆ ಕಾರ್ತಿಕ್ ಅವ್ರು ಮಾತಾಡ್ತಾ ಇದ್ರೆ ಅಥವಾ ಆ ಜೀವನದ ಆ ಜರ್ನಿನ ಹೇಳ್ತಾ ಇದ್ರೆ ಯಾರಾದರೂ ಒಬ್ರು ಕೇಳ್ತಾ ಇರಬೇಕು ಅಂತ ಅನ್ಸುತ್ತೆ. ಸೊ ಇವತ್ತು ನನಗೂ ಅದೇ ಆಗಿದ್ದು. ಇಷ್ಟು ಜನ ನಿಮ್ಮನ್ನು ಪ್ರೀತಿ ಮಾಡಿದ್ದಾರೆ, ಕೋಟಿ ಕೋಟಿ ನಿಮಗೆ ಓಟ್ಗಳು ಬಂದಿದ್ದಾವೆ, ಮೂರು ಕೋಟಿ ಮೂರುವರೆ ಕೋಟಿ ರೆಕಾರ್ಡ್ ಓಟ್ಗಳು ಬಂದಿದ್ದಾವೆ. ಸೊ ಇಷ್ಟು ಪ್ರೀತಿ ಕೊಟ್ಟಂಥ ಜನರಿಗೆ ಈ ಈ ಜರ್ನಿಯಲ್ಲಿ ನಿಮ್ಮನ್ನು ತುಂಬ ಮುದ್ದಾಗಿ ಚೆನ್ನಾಗಿ ಮನೆಯಲ್ಲಿ ನಡೆಸ್ಕೊಂಡಂಥ ಬಿಗ್ ಬಾಸ್ ಸದಸ್ಯರಿಗೆ ಏನು ಹೇಳ್ತಾರೆ?
ಹಾ ಹಾ ವೂ ಸರ್, ನಾನು ಇವತ್ತಿಗೆ ನಾನು ಇಲ್ಲಿ ಬಂದು ಟ್ರೋಫಿ ಹಿಡ್ಕೊಂಡಿರೋದಕ್ಕೆ ಆ ಬಿಗ್ ಬಾಸ್ ಟೀಮೇ ಕಾರಣ. ಬಿಗ್ ಬಾಸ್ ಟೀಮ್ ಬಗ್ಗೆ ಕೇಳ್ತಾ ಇದ್ರೆ ಅಥವಾ ಮನೆ ಒಳಗಡೆ ಇರೋ ಸದಸ್ಯರಿಗೆ?
ಎರಡು ಹೇಳಿ. ನಿಮ್ಮ ನನಗೆ ಬೇಸಿಕಲಿ ಸದಸ್ಯರ ಬಗ್ಗೆ ಮಾತಾಡಿದ್ದೀರಿ ತಾವು,
ಬಿಗ್ ಬಾಸ್ ಟೀಮ್ ಸದಸ್ಯರ ಬಗ್ಗೆ ನಾನು ಸುಮಾರು ಮಾತಾಡಿದ್ದೀನಿ. ಟೆಕ್ ಅವ್ರ ಟೆಕ್ನಿಷಿಯನ್ಸ್ ಬಗ್ಗೆ, ಬಿಗ್ ಬಾಸ್ ಟೀಮ್ ಬಗ್ಗೆ, ಕಲರ್ಸ್ ಕನ್ನಡ ಬಗ್ಗೆ ನಾನು ಮಾತಾಡಲೇಬೇಕು ಸರ್. ನಾನು ಇವತ್ತಿಗೆ ನಾನು ಇಲ್ಲಿ ಕೂತಿದ್ದೀನಿ ಅನ್ನೋದಕ್ಕೆ ಅವರೇ ಕಾರಣ ಸರ್. ಕೊನೆ ನಿಮಿಷದಲ್ಲಾದರೂ ನಾನು ನೆಗೆಟಿವ್ ಆಗಿ ಹೇಳಕ್ ಹೋಗಲ್ಲ, ಕೊನೆ ನಿಮಿಷದಲ್ಲಿ ನಾನು ಕರೆದ್ಬಿಟ್ರು ಅಂತ ನಾನು ಹೇಳಕ್ ಹೋಗಲ್ಲ. ಕೊನೆ ನಿಮಿಷದಲ್ಲಾದ್ರೂ ನನ್ನನ್ನು ನೆನ್ಸ್ಕೊಂಡ್ರಲ್ಲ ಸರ್, ಅದು ಅವ್ರ ದೊಡ್ಡ ಗುಣ ಸರ್. ಸೊ ಅದನ್ನ ನಾನು ಯಾವತ್ತಿಗೂ ಕಲರ್ಸ್ ಕನ್ನಡಗೆ ಆ್ಯಂಡ್ ಬಿಗ್ ಬಾಸ್ ಟೀಮ್ಗೆ ನಾನು ಚಿರಋಣಿಯಾಗಿರ್ತೀನಿ. ಅವರು ಈ ನನಗೆ ಈ ಒಂದು ಪ್ಲ್ಯಾಟ್ಫಾರ್ಮ್ ಏನು ಅವರು ನನಗೆ ಕಲ್ಪಿಸ್ಕೊಟ್ಟಿದ್ದಾರೆ, ಅದು ನನಗೆ ಲೈಫ್ನ ಬೇರೆಲ್ಲೋ ಕರ್ಕೊಂಡು ಹೋಗಿದೆ ಸರ್. ಅದಕ್ಕೆ I I'm I'm always thankful and grateful sir. And ಸದಸ್ಯರ ಬಗ್ಗೆ, ಮನೆ ಸದಸ್ಯರ ಬಗ್ಗೆ ಸುಮಾರು ಹೇಳಿದ್ದೀನಿ.
ಜನರ ಬಗ್ಗೆ, ಸದಸ್ಯರ ಬಗ್ಗೆ ನಿಮ್ಮ ಮಾತು, ನಿಮಗೆ ಪ್ರೀತಿ ಕೊಟ್ಟವ್ರ ಬಗ್ಗೆ ಏನು ಹೇಳ್ತಾರೆ ಕಾರ್ತಿಕ್ ಈ ಟೈಮಲ್ಲಿ?
ಮನೆಯಲ್ಲಿ ಪ್ರೀತಿ ಕೊಟ್ಟವ್ರಿಗೆ ನಾನು ತುಂಬ thanks. And ನನ್ನ ಬಗ್ಗೆ ಮಾತಾಡ್ದವ್ರಿಗೂ ತುಂಬ thanks. ನನಗೆ ತುಳಿಯೋಕ್ಕೆ ಟ್ರಿಗರ್ ಮಾಡಿದವ್ರಿಗೂ ತುಂಬ thanks.
ಟ್ರಿಗರ್ ಮಾಡಿದವ್ರಿಗೂ.
ನಂಗೆ ತುಳಿಯೋಕೆ ಪ್ರಯತ್ನ ಪಟ್ಟವ್ರಿಗೂ ತುಂಬ thanks. ಯಾಕಂತಂದರೆ ನೀವು ಅದ್ರಲ್ಲಿ ಮಾಡಿಲ್ಲ ಅಂದಿದ್ರೆ ನಾನು ಏನು ಅಂತ ಜನಗಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಕೊನೆಗೆ ನಾನು ಎವಿಕ್ಷನ್ ಆಗಬೇಕಾದ್ರೂ ಕಾರ್ತಿಕ್ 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 ಹೋಗ್ಲಿ, ಕಾರ್ತಿಕ್ ಹೋಗ್ಲಿ ಅಂತ ಯಾರು ಹೋಗ್ಬೇಕು ಅಂತ ಕೇಳಿದ್ರೆ ಕಾರ್ತಿಕ್ ಹೋಗ್ಬೇಕು, ಕಾರ್ತಿಕ್ ಹೋಗ್ಬೇಕು ಅಂತ ಹೇಳ್ತಾ ಇದ್ರು ಸರ್. ನನ್ನನ್ನು ಎಷ್ಟು ತುಳಿಯೋಕೆ ಪ್ರಯತ್ನ ಪಡ್ತಾರೋ ಸರ್ ಅಷ್ಟು ಮೇಲ್ ಬರ್ತೀನಿ ಸರ್. That is Karthik. ಮೇಲ್ ಬಂದಿದ್ದೀನಿ ಸರ್. ಇವಾಗ ಇದನ್ನ ನಾನೇನು ಭಾಳ ಗರ್ವ ಅಥವಾ ಅಹಂಕಾರದಿಂದ ಹೇಳ್ತಿಲ್ಲ, ನನ್ನ ಅಚೀವ್ಮೆಂಟ್ ಸರ್. ಆ್ಯಂಡ್ ಅಚೀವ್ಮೆಂಟ್ಗೆ ಕಾರಣಕರ್ತರು ಸರ್ ಜನರು. ಜನರನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ. ಸಕ್ಸಸ್ ಯಾವತ್ತಿಗೂ ತಲೆಗೇರಬಾರ್ದು ಅಂತ ನಾನು ಆ ದೇವರಲ್ಲಿ ಯಾವಾಗಲೂ ಕೇಳ್ಕೊತೀನಿ. ತಲೆಗೇರ್ದಿರೋ ಥರ ನಾನು ನಡ್ಕೋತೀನಿ ಸರ್ ಅಷ್ಟೇ.